ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೊಂದು ನಾನು ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ ನೋಡಿ. 1/4 kg ನಾನು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು 3/4 ಕಪ್ನಷ್ಟು ನೀರನ್ನ ಹಾಕ್ಕೊಳ್ತೀನಿ. ಇದು ಪರ್ಫೆಕ್ಟ್ ಮೆಜರ್ಮೆಂಟು ಫ್ರೆಂಡ್ಸ್, ನೀವು ಒಂದ್ಸರಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಓಕೆನಾ? ಇವಾಗ ಇದನ್ನು ಪಾಕನ ಕಾಯೋದಕ್ಕೆ ಇಟ್ಕೊಳ್ಳೋಣ. ಪಾಕ ಅಂದರೆ ತುಂಬ ಗಟ್ಟಿ ಪಾಕ ಅಲ್ಲ ನೋಡಿ, ಅಷ್ಟು ನೀರು ಉಳಿದಿದೆ ಒಂದು ಲೋಟದಲ್ಲಿ. ಸೇಮ್ ಒಂದು ಲೋಟ ನೀರು ತೊಗೊಂಡೆ, ಅದೇ ಸೇಮ್ ಲೋಟದಲ್ಲಿ, ಅದೇ ಲೋಟದಲ್ಲಿ ಮತ್ತು ಕಡಲೆ ಹಿಟ್ಟು ಸೇಮ್ ಅದೇ ಲೋಟದಲ್ಲೇ ಸ್ವಲ್ಪ ಕಡಿಮೆಗೆ ತೊಗೊಂಡಿದ್ದೀನಿ. ಒಂಚೂರು ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ತುಪ್ಪ ಫುಲ್ ತುಪ್ಪನೇ ಬೇಕಾದರೂ ಹಾಕ್ಕೊಳ್ಬೋದು, ತುಪ್ಪ ಎಣ್ಣೆ ಬರೀ ಎಣ್ಣೆ ಬೇಕಾದರೂ ಹಾಕ್ಕೊಬೋದು. ನಾನು ಸನ್ ಪ್ಯೂರ್ ಆಯಿಲ್ನ 4 ಲೋಟ ಯೂಸ್ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಒಂದು ಲೋಟ ಕಡಲೆ ಹಿಟ್ಟಿಗೆ 4 ಲೋಟ ಎಣ್ಣೆ ಬೇಕಾಗುತ್ತೆ. ಇದು ಸನ್ ಪ್ಯೂರ್ ಆಯಿಲ್ ತೊಗೊಂಡಿದ್ದೀನಿ. ನೀವು ಸೇಮ್ ತುಪ್ಪನೇ ತೊಗೊತೀವಿ ಅಂದರೂ ನೀವು ಸೇಮ್ ಮೆಜರ್ಮೆಂಟಲ್ಲಿ 4 ಲೋಟ 4 ಬೌಲ್ನಲ್ಲಿ ತುಪ್ಪನ ತೊಗೋಬೋದು. ನಾನು ಇವಾಗ ಎಣ್ಣೆ ತೊಗೊಂಡಿದ್ದೀನಿ ನೋಡಿ, ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಒಂದು ಕಡೆ ಕಾಯೋದಕ್ಕೆ ಇಡಬೇಕು. 3 ಲೋಟನ ನಾನು ಕಡಲೆ ಹಿಟ್ಟಿಗೆ ಯೂಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಬೌಲ್ನ ಕಡಲೆ ಹಿಟ್ಟನ್ನು ಕಲಸ್ಕೊಳ್ಳೋದಕ್ಕೆ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಇದು ಎಣ್ಣೆ ಕಾಯ್ಕೊಳ್ಳಿ. ನಾನು ಇವಾಗ ಕಡಲೆ ಹಿಟ್ಟನ್ನ ತೊಗೊಳಲ್ಲ, ಸೇಮ್ ಲೋಟದಲ್ಲೇ ನಾನು ಸ್ವಲ್ಪ ಕಡಿಮೆ ಆಗಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಪಕ್ಕ ಮೆಜರ್ಮೆಂಟು ತುಂಬ ಡೀಟೇಲಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬರಲಿಲ್ಲ ಅಂದವರು, ಮೈಸೂರು ಪಾಕು ತುಂಬ ಇಷ್ಟಪಡೋವಂಥವ್ರು ಅಂಗಡಿನಲ್ಲಿ ಹೋಗಿ 5 ರೂಪಾಯಿಗೆ ಒಂದು ಪೀಸು ಆ ಥರ ತೊಗೊಳ್ಳೋ ಬದಲು, ಬಟ್ ಅದು ಯಾವ್ಯಾವ ಎಣ್ಣೆ ಹಾಕಿರ್ತಾರೋ ಏನೋ ಗೊತ್ತಿಲ್ಲ, ಬಟ್ ಮನೆಯಲ್ಲೇ ನೀವು ಮಾಡಿ ನೋಡಿ. ಇವಾಗ ಎಣ್ಣೆನ ನಾನು ಕಾಯೋದಕ್ಕೆ ಇಟ್ಟಿದ್ದೀನಿ. ಇದು ಎಣ್ಣೆ ಕಾಯ್ತಾ ಇರಲಿ, ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಸೇಮು ಅದು ಬೌಲ್ನ ತೋರಿಸೋದನ್ನ ನೋಡಿ. ಇವಾಗ ಕಡಲೆ ಹಿಟ್ಟು ಅದರೊಳಗಡೆ ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಕೊಂಡು ಕೈನಲ್ಲಿ ಗಂಟಿಲ್ದಿರೋ ಥರನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಕಾಯ್ತಿರೋ ಪಾಕದೊಳಗಡೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ನಿಲ್ಲಿಸ್ತಿರನೇ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಓಕೆನಾ? ಇವಾಗ ಗಂಟಾಗದಿರೋ ಥರನೇ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ, ಗಂಟಿಲ್ದಿರೋ ಥರನೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು 15-20 ಪೀಸ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಇವಾಗ ನೋಡಿ, ಒಂದು ಪಾತ್ರೆನ ತೊಗೊಂಡು, ಇಲ್ಲ ನೀವು ಮೋಲ್ಡ್ ಇದ್ದರೆ ಮೋಲ್ಡ್ ಯೂಸ್ ಮಾಡೋದು. ಮೋಲ್ಡ್ ಇತ್ತು ಫ್ರೆಂಡ್ಸ್, ಎಲ್ಲೋ ಮೇಲೆ ಹಾಕ್ಬಿಟ್ಟಿದ್ದೀನಿ, ನನಗೆ ಸದ್ಯಕ್ಕೆ ಸಿಗಲಿಲ್ಲ. ಈ ತುಪ್ಪನ ನಾನು ಮಿಕ್ಸ್ ಮಾಡ್ಕೊತಿದ್ದೀನಿ ನೋಡಿ. ಎಲ್ಲದಕ್ಕೂ ಚೆನ್ನಾಗಿ ತುಪ್ಪನ ಆಡ್ಕೊಳ್ತಾಯಿದ್ದೀನಿ. ತುಪ್ಪ ಇಲ್ಲ ಅಂದರೆ ನೀವು ಎಣ್ಣೆ ಹಾಕ್ಕೋಬೋದು, ಓಕೆ, ಏನು ತೊಂದರೆ ಇಲ್ಲ. ಇವಾಗ ಮಾಡಿಬಿಟ್ಟು ನಾನು ರೆಡಿ ಮಾಡಿ ಇಟ್ಕೊತೀನಿ. ಒಂದು ಕಡೆ ಸೈಡಲ್ಲಿ ಎಲ್ಲ ಕಡೆಯೂ ಹಾಕ್ಬಿಡಿ ನೀವು, ಸೂಪರಾಗಿ ಬರುತ್ತೆ. ನಾನು ಹೇಳಿರೋ ಪ್ರಕಾರ ನೀವು ಮಾಡಿದ್ರೆ ಫುಲ್ ಡೀಟೇಲಾಗಿ ತಿಳಿಸ್ತಾ ಇದ್ದೀನಿ. ಡೀಟೇಲಾಗಿ ನೀವು ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಸೈಡಿಗೆ ಎತ್ತಿಟ್ಕೊತಿದ್ದೀನಿ ನಾನು. ಈಗ ಆ ಪಾಕದ್ದನ್ನು ನೋಡಿ, ಪಾಕ ಕಾಯ್ದಿದೆ. ಗಟ್ಟಿ ಪಾಕ ಆ ಥರ ಎಲ್ಲ ಏನೂ ಬೇಡ ಫ್ರೆಂಡ್ಸ್, ಓಕೆನಾ? ನಾರ್ಮಲ್ ಪಾಕನೇ. ಒಂದು ಲೋಟ ಸಕ್ಕರೆಗೆ 1/4 kg, ಅದಕ್ಕೆ ನಾನು 3/4 ಲೋಟ ನೀರು ತೊಗೊಂಡಿದ್ದೆ. ಪಾಕ ಇದು ನೋಡಿ, ಕಲಸಿರೋದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ತಿರುತ್ತಾ ಇದ್ದೀನಿ. ನಿಲ್ಲಿಸ್ತೀರೇ ತಿರುಕೊಳ್ಳಿ, ಬಟ್ ಗಂಟೇನು ಆಗೋದಿಲ್ಲ, ಬಟ್ ಆದ್ರೂ ಮಿಕ್ಸ್ ಮಾಡ್ತಾನೆ ಇರಬೇಕು. ಓಕೆನಾ? ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಗಂಟಿದ್ರ ಥರನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾರೆ. ನೋಡಿ, ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಓಕೆನಾ? ಸಖತ್ತಾಗಿರುತ್ತೆ. ಬಟ್ ನಾನಿದು 2-3 ಸಲ ನಾನು ಟ್ರೈ ಮಾಡಿದ್ದೀನಿ, ಬಟ್ ಅಪ್ಲೋಡ್ ಮಾಡಿರಲಿಲ್ಲ. ಅದಕ್ಕೆ ಒಂದ್ಸಲ ನಾನು ತೋರ್ಸೋಣ ಅಂತೇಳ್ಬಿಟ್ಟು ನಾನು ಇವಾಗ ಮಾಡ್ತಾಯಿದ್ದೀನಿ. ಓಕೆನಾ? ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾವು ಜಾತ್ರೆಗಳಲ್ಲೆಲ್ಲ ಊರ ಕಡೆ ಇದ್ದಾಗ ತಿಂತಾಯಿದ್ದೀವಿ, ತುಂಬ ಇಷ್ಟ ನನಗಂತೂ ಮೈಸೂರು ಪಾಕು. ಮತ್ತು ಇನ್ನೊಂದು ತುಪ್ಪದಲ್ಲೇ ಸಾಫ್ಟಾಗಿ ಮಾಡ್ತಾರೆ, ಆ ಥರದ್ದು ನನಗಿಷ್ಟ ಇಲ್ಲ ಫ್ರೆಂಡ್ಸ್. ಇದು ಕಲ್ಲರೂ ಎಷ್ಟು ಸಖತ್ತಾಗಿ ಬರುತ್ತೆ ಅಂದರೆ ನೋಡಿ, ಕುದೀತಾ ಇದೆ ಇವಾಗ. ಇದಕ್ಕೆ ಇವಾಗ ಕಾಯ್ದಿರೋ ಎಣ್ಣೆನ ಆ ಕಡೆ ನನ್ನ ಸೈಡಲ್ಲಿ ನಿಮಗೆ ತೋರಿಸಿದ್ನಲ್ವ, ಈಗ ಆ ಕಡೆ ಒಲೆನಲ್ಲಿ ಇಟ್ಕೊಂಡಿದ್ದೀನಿ ನಾನು. ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು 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 ನಾನು ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಅದು ಎಣ್ಣೆನ ಅಬ್ಸರ್ವ್ ಮಾಡ್ಕೊಳುತ್ತೆ ಕಡಲೆ ಹಿಟ್ಟು. ಆ ಥರ ನೀವು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಿಮಗೆ ಗೊತ್ತಾಗುತ್ತೆ ಅದು ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆದಾಗ ಬಂದಿದೆ, ಮೈಸೂರು ಪಾಕ್ ಆಗಿದೆ, ರೆಡಿ ಆಗಿದೆ ಅಂತ ಅರ್ಥ. ಓಕೆನಾ? ಈ ಥರನೇ 4 ಲೋಟ ನಾನು ಒಂದು 4 ಬೌಲ್ನಲ್ಲಿ ನಾನು ಎಣ್ಣೆ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆನಾ? ಟೋಟಲ್ 4 ಲೋಟ ಅಂದರೆ 3 ಲೋಟ ನಾನು ಇದಕ್ಕೆ ಕಡಲೆ ಹಿಟ್ಟಿಗೆ ಹಾಕ್ತಾಯಿದ್ದೀನಿ, 1 ಲೋಟ ಕಲ್ಸ್ಕೊಳಕ್ಕೆ ಹಾಕಿದ್ದೆ. ನೀವು ಈ ಮೆಜರ್ಮೆಂಟಲ್ಲೇ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಓಕೆ, ನೋಡಿ, ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡು ನಾನು ಕಲ್ಸ್ಕೊತಾ ಇದ್ದೀನಿ. ಇದೇ ರೀತಿ ನೀವು ಕಲ್ಸ್ಕೊಳ್ಳಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ಏನಾದರೂ ನೀವು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ತಿರುತ್ತಾ ಇದ್ದೀನಿ. ಈ ಥರನೇ ಮಿಕ್ಸ್ ಮಾಡ್ಕೊತಾ ಇರಬೇಕು ಬಿಡದಿರನೇ. ನಿಮಗೆ ಗೊತ್ತಾಗುತ್ತೆ ಗಟ್ಟಿಗೆ ಆಗ್ತಾ ಇರುತ್ತೆ. ಅದು ಎಣ್ಣೆ ಎಲ್ಲ ಅಬ್ಸರ್ವ್ ಮಾಡಿಕೊಂಡು ಬೇಡದಿರೋ ಎಣ್ಣೆನ ಹೊರಗಡೆ ಬಿಡುತ್ತೆ ಫ್ರೆಂಡ್ಸ್ ಕಡಲೆ ಹಿಟ್ಟು. ಆಗ ಪಕ್ಕ ಬಂದಿದೆ, ಮೈಸೂರು ಪಾಕ್ ಆಗಿದೆ, ರೆಡಿಯಾಗಿದೆ ಅಂತ ಅರ್ಥ. ಓಕೆನಾ? ನೋಡಿ, ಚೆನ್ನಾಗಿ ಈ ಥರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ. ಕೈ ಬಿಡಿದ್ರೇ ಮಿಕ್ಸ್ ಮಾಡಬೇಕು ಅಷ್ಟೇ, ಬೇರೆ ಇನ್ನೇನು ಮಾಡೋದಿಲ್ಲ ಫ್ರೆಂಡ್ಸ್. ಹಾಲಿನ ಪೌಡ್ರ್ ಇದ್ದರೆ ಹಾಲಿನ ಪೌಡ್ರ್ ಹಾಕ್ತಾರೆ, ಹಾರ್ಲಿಕ್ಸ್ ಪ್ಯಾಕೆಟ್ ಹಾಕ್ತಾರೆ, ಬೂಸ್ಟ್ ಪ್ಯಾಕೆಟ್ ಹಾಕ್ತಾರೆ. ಓಕೆನಾ? ನಾನೇನು ಹಾಕಿಲ್ಲ, ಬಟ್ ನಿಮ್ಗೆ ಅದೆಲ್ಲ ಬೇಕಿದ್ದರೆ ಮಿಲ್ಕ್ ಪೌಡರ್ ಯಾವುದಾದ್ರೂ ಸರಿ ಹಾಕ್ಕೊಳ್ಬೋದು ನೀವು ಇದ್ರ ಜೊತೆಗೆ. ಮತ್ತು ಬೂಸ್ಟ್ ಪ್ಯಾಕೆಟ್ ಹಾಕ್ಕೊಂಡು ಅದನ್ನು ಮಾಡ್ಬೋದು, ಹಾರ್ಲಿಕ್ಸ್ ಪ್ಯಾಕೆಟ್ ಹಾಕ್ಕೊಂಡು ಅದನ್ನು ಮಾಡ್ಬೋದು. ಮೈಸೂರು ಪಾಕು ತುಂಬಾ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಓಕೆ, ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಈ ಥರನೇ ಮಿಕ್ಸ್ ಮಾಡ್ಕೊಳ್ಳಿ.
ಖಂಡಿತ ನನಗೆ ಹೇಗಿತ್ತು ಅಂತ ಕಮೆಂಟ್ನಲ್ಲಿ ಪ್ಲೀಸ್ ತಿಳಿಸಿ ಫ್ರೆಂಡ್ಸ್, ಓಕೆನಾ? ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಈ ವಿಡಿಯೋನ. ನೋಡಿ, ಇವಾಗ ಎಣ್ಣೆ ಬಿಟ್ಕೊತಾ ಇದೆ, ನಿಮಗೆ ಗೊತ್ತಾಗ್ತಿರ್ಬೋದು ಇವಾಗ ಆಗಿದೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends. But ಖಂಡಿತ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಲೇಬೇಕು. ಮತ್ತು ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನನಗೆ ನನ್ನ ವ್ಯೂವರ್ಸ್ ಎಲ್ರಿಗೂ thanks ಹೇಳ್ತೀನಿ, ಮತ್ತು ನನ್ನ ಸಬ್ಸ್ಕ್ರೈಬರ್ಗೂ thanks ಹೇಳ್ತೀನಿ, ಇಷ್ಟರ ಮಟ್ಟಿಗೆ ನನ್ನನ್ನು ಆಶೀರ್ವಾದ ಮಾಡ್ತಿರೋದಕ್ಕೆ, ಓಕೆನಾ? ನೋಡಿ, ಎಣ್ಣೆಲ್ಲ ಬಿಟ್ಕೊಂಡಿದೆ. ಈ ಹಂತದಲ್ಲಿ ಪಕ್ಕ ಆಗಿದೆ ಅಂತ ನಾನಿವಾಗ ತುಪ್ಪ ಹಚ್ಚಿಟ್ಕೊಂಡಿದ್ನಲ್ಲ, ಅದರಲ್ಲಿ ನಾನು ಶಿಫ್ಟ್ ಮಾಡ್ಕೊತೀನಿ. ನೋಡಿ, ಎಣ್ಣೆ ಬಿಟ್ಕೊತಾ ಇದೆ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ ನೋಡಿ.